ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ರೋಷ ದ್ವೇಷ ನೀಗಿಸಲು, ಪ್ರೀತಿಯಲ್ಲಿ ಜೀವಿಸಲು, ಶಾಂತಿಯು ಬೇಕೆಂದು ನಾ ಬೇಡುವೆ, ಶಾಶ್ವತ ಶಾಂತಿ ಅನುಗ್ರಹಿಸು, ಪವಿತ್ರಾತ್ಮನ ವರವ ಕರುಣಿಸುವೋ ದೇವಾ, ದೇವಾ ನಿನ್ನ ವರದಾನವನು ನೀಡಿ ಅನುಗ್ರಹಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹದಿಮೂರನೇ ಅಧ್ಯಾಯ ವಚನ ಎಂಟರಿಂದ ಹತ್ತನ್ನ ಧ್ಯಾನಿಸುವ. ಇದರ ಟೈಟಲ್ ನೋಡುವುದಾದರೆ ಕ್ರಿಸ್ತಾಂಬರರಾಗಿರಿ, ಕ್ರಿಸ್ತನನ್ನು ಧರಿಸಿಕೊಳ್ಳಿರಿ. ನಿಮ್ಮ ಹಳೆಯ ಸ್ವಭಾವ, ಹಳೆಯ ಮನಸ್ಸು, ಹಳೆಯ ಮನುಷ್ಯನನ್ನು ಕಿತ್ತೆಸೆದು ಯೇಸುವನ್ನ ಧರಿಸಿಕೊಳ್ಳಿರಿ. ನೂತನ ಮನಸ್ಸು, ನೂತನ ಸ್ವಭಾವ, ನೂತನ ಸೃಷ್ಟಿ, ಕ್ರೈಸ್ತನನ್ನೇ ಧರಿಸಿಕೊಳ್ಳಿರಿ ಎಂಬುದಾಗಿ. ಅದಕ್ಕಾಗಿ ಗಲಾತ್ಯ ಮೂರು ಇಪ್ಪತ್ತೇಳರಲ್ಲಿ ನಾವು ನೋಡುತ್ತೇವೆ, ಆ ಯೇಸು ಕ್ರಿಸ್ತರಲ್ಲಿ ಒಂದಾಗುವುದಕ್ಕಾಗಿ ಸ್ನಾನ ದೀಕ್ಷೆ ಮಾಡಿಸಿಕೊಂಡಿರುವ ನೀವೆಲ್ಲರೂ ಕ್ರಿಸ್ತಾಂಬರರಾಗಿದ್ದೀರಿ. ಕ್ರಿಸ್ತನ ಆತ್ಮವು ನಿಮ್ಮಲ್ಲಿ ನೆಲೆಗೊಂಡಿದೆ. ಆ ಆತ್ಮನೇ ಆತ್ಮನಿಗೆ ಅನುಗುಣವಾಗಿ ಆ ಕ್ರಿಸ್ತನ ಮಾರ್ಗದಲ್ಲಿ ನೀವು ಜೀವಿಸಿರಿ ಎಂಬುದಾಗಿ. ಓಕೆ, ರೋಮ ಹದಿಮೂರು ವಚನ ಎಂಟು, ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ವಿಧವಾದ ಋಣವೂ ನಿಮಗಿರಬಾರದು. ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಅದನ್ನ ಬಿಟ್ಟು ಋಣ ಅಂದ್ರೇನು? ಸಾಲ. ಋಣ ಅಂದ್ರೇನು? ಒಂದು gratitude, the heart of gratitude. ಅಯ್ಯೋ, ಅವ್ರು ನನಗಿಷ್ಟೆಲ್ಲ ಮಾಡಿದ್ದಾರೆ, ನಾನು ಅವ್ರಿಗೆ ಪ್ರತಿಯಾಗಿ ಏನು ಮಾಡಲು ಸಾಧ್ಯ? ಪ್ರೀತಿ ಮಾಡು ಸಾಕು. ಅದು ಋಣ. ಆ ಅವರ ಸಾಲದ ಋಣವನ್ನ ಹೇಗೆ ತೀರಿಸಲಿ ಅಂತೀವಿ ನಾವು. ಅವರು ಮಾಡಿದ ಒಳ್ಳೆಯ ಕಾರ್ಯಗಳು ನನ್ನ ಜೀವಿತದಲ್ಲಿ ನನಗೆ ಅವರು ಮಾಡಿದ ಎಲ್ಲ ಉಪಕಾರಗಳಿಗೆ ಪ್ರತಿಯಾಗಿ ನಾನೇನನ್ನು ತಾನೇ ಮಾಡಲು ಸಾಧ್ಯ? ನೀನೇನು ಮಾಡಲು ಸಾಧ್ಯವಿಲ್ಲದಿದ್ದರೂ ಅವರನ್ನು ನೋಡುವಾಗ ಅವರನ್ನು ಪ್ರೀತಿಸಬೇಕೆಂಬ ಮನಸ್ಸು ನಮಗಿದ್ದರೆ ಸಾಕು. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಋಣವು, ಬೇರೆ ಯಾವ ವಿಧವಾದ ಹೊರೆ ಅಥವಾ ಕರ್ತವ್ಯ, ಸಾಲ ನಮ್ಮಲ್ಲಿ ಇರಬಾರದು ಎಂಬುದಾಗಿ. ಪ್ರೀತಿಸುವವನು ಧರ್ಮಶಾಸ್ತ್ರವನ್ನ ಪೂರ್ಣವಾಗಿ ನೆರವೇರಿಸುತ್ತಾನೆ. ಧರ್ಮಶಾಸ್ತ್ರದ ಆಜ್ಞೆಗಳನ್ನ ಅನುಸರಿಸಿ ಜೀವಿಸುವುದು ಮನುಷ್ಯನಿಗೆ ಕಷ್ಟ. ಆದ್ರೆ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ನೀನು ಒಬ್ಬ ವ್ಯಕ್ತಿ ಯಾರೇ ಆಗಿರಲಿ ಅವರನ್ನ ಯೇಸುವಿನ ನಾಮದಲ್ಲಿ ಈ ಮನುಷ್ಯನನ್ನು ನಾನು ಪ್ರೀತಿ ಮಾಡುತ್ತೇನೆ. ಇದು ಲಸ್ಟ್ ಅಂದ್ರೆ ಶಾರೀರಿಕ ಪ್ರೀತಿ ಅಲ್ಲ. ಈಗಿನ ಫಿಲಂಗಳಲ್ಲಿ ಅಥವಾ ಯುವಜನತೆಯಲ್ಲಿ ಹಾರಾಡುತ್ತಿರುವ ಒಂದು ಆ ಯೌವನದ ಪ್ರೀತಿ ಅಲ್ಲ, ಆಕರ್ಷಣೆಯ ಪ್ರೀತಿ ಅಲ್ಲ, ದೇವರ ಪ್ರೀತಿ, ದೈವೀಕ ಪ್ರೀತಿ, ಆ ದೇವರ ಸ್ವಭಾವವುಳ್ಳ ಪ್ರೀತಿ. ಕಾರಣ ದೇವರು ಪ್ರೀತಿಯಾಗಿದ್ದಾರೆ, ಪ್ರೀತಿ ಸ್ವರೂಪಿ ದೇವರು, ಆತ್ಮಸ್ವರೂಪಿ, ಸತ್ಯ ಸ್ವರೂಪಿ, ಪ್ರೀತಿ ಸ್ವರೂಪಿ. ಅವರಲ್ಲಿ ಆತ್ಮವಿದೆ, ಪರಿಶುದ್ಧಾತ್ಮರು, ಸತ್ಯ, ದೇವರ ವಾಕ್ಯ, ಯೇಸು, ಪ್ರೀತಿ, ತಂದೆ ದೇವರಾಗಿದ್ದಾರೆ. Praise the Lord. ಪ್ರೀತಿಸಲು ತಿಳಿದೆ ತಿಳಿಯದೇ ಇರುವವನು ದೇವರನ್ನು ಅರಿತವನಲ್ಲ, ಪ್ರೀತಿಸುವವನು ದೇವರಿಂದ ಜನಿಸಲ್ಪಟ್ಟವನಾಗಿರುತ್ತಾನೆ. ಆ ದೇವರು ಪ್ರೀತಿ ಸ್ವರೂಪಿಯಾದ ಕಾರಣ ಅವರ ಸ್ವರೂಪದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾರೆ. ನಾವು ಯಾರ ಸ್ವರೂಪದಲ್ಲಿದ್ದೇವೆ? ನಾವು ಸಹ ಆತ್ಮಸ್ವರೂಪಿ, ಸತ್ಯ ಸ್ವರೂಪಿ, ಪ್ರೀತಿ ಸ್ವರೂಪಿ. ಆ ಮೂರು ನಮ್ಮ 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 ಸ್ವರೂಪದಲ್ಲಿ ಮನುಷ್ಯನನ್ನು ಉಂಟು ಮಾಡೋಣ. ದೇವರಲ್ಲಿದ್ದಂಥ ಮೂರು ರೂಪದಲ್ಲಿ ನಮ್ಮನ್ನ ಉಂಟು ಮಾಡಿದ್ದಾರೆ. ಈ ಶರೀರ ಪ್ರೀತಿಯಲ್ಲಿ ಮುನ್ನಡೆಸಲ್ಪಡಬೇಕು ಎಂಬುದಕ್ಕಾಗಿ ಆತ್ಮರು, ದೇವರ ವಾಕ್ಯ, ತಂದೆ ದೇವರ ಪ್ರೀತಿ ನಮ್ಮ ಋಣ್ಮನಗಳಲ್ಲಿ ಸುರಿಸಲ್ಪಟ್ಟಿದೆ ಎಂಬುದಾಗಿ. ದೇವರ ಸ್ವಭಾವದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಲ್ಪಟ್ಟಿರುವ ಕಾರಣ ಪ್ರತಿಯೊಬ್ಬರು ಪ್ರೀತಿಯಲ್ಲಿ ಒಂದಾಗಬೇಕೆಂಬುದೇ ದೇವರ ಇಚ್ಛೆ. ನಾನು ಪ್ರೀತಿಯ ಕಟ್ಟುಗಳಿಂದ ಅವರನ್ನು ಬಂಧಿಸುತ್ತೇನೆ, ಆ ಪ್ರೀತಿಯ ಬಾಂಧವ್ಯ ಅವರನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ ಎಂಬುದಾಗಿ. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ಕ್ಷಮೆ ಇದೆ, ಸಹನೆ ಇದೆ, ತಾಳ್ಮೆ ಇದೆ. ಪ್ರೀತಿ ಪರರನ್ನು ದೂಷಿಸುವುದಿಲ್ಲ, ಪ್ರೀತಿ ಪರರನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಂದು ಕೊರಿಂಥ ಹದಿಮೂರನೇ ಅಧ್ಯಾಯ ತೆಗೆದು ಓದುವ, ನೀವು ಫ್ರೀಯಾಗಿದ್ದರೆ ಓದಿ. ಅಲ್ಲಿ ಸಂತ ಪೌಲ ಎಲ್ಲ ವರಗಳಿಗಿಂತ ಪವಿತ್ರಾತ್ಮರ ವರಗಳ ಬಗ್ಗೆ ಮಾತನಾಡಿಕೊಂಡು ಬರುವ ಸಂತ ಪೌಲರು ಕೊನೆಗೆ ಹೇಳುತ್ತಾರೆ, ಎಲ್ಲ ವರಗಳಲ್ಲಿ ಶ್ರೇಷ್ಠವಾದ ವರ ಪ್ರೀತಿ. ಆ ಪ್ರೀತಿ ಯಾವ ಸ್ವಭಾವವುಳ್ಳಂಥದ್ದು, ಕ್ಷಮಿಸುತ್ತದೆ, ತ್ಯಾಗ ಮಾಡುತ್ತದೆ, ಪರರನ್ನ ಅವಮಾನಕ್ಕೆ ಗುರಿಪಡಿಸುವುದಿಲ್ಲ, ಪರರ ತಪ್ಪುಗಳನ್ನು ಎತ್ತಿ ತೋರಿಸುವುದಿಲ್ಲ, ಪರರನ್ನ ನೋಯಿಸುವುದಿಲ್ಲ. ಸಹನೆ, ತಾಳ್ಮೆ, ಸೈರಣೆ ಉಂಟು. ಪರರು ಅನೀತಿಯಲ್ಲಿ, ಪರರ ಸೋಲಿನಲ್ಲಿ ಅದು ಸಂತೋಷ ಪಡುವುದಿಲ್ಲ ಎಂಬುದಾಗಿ. ದೇವರ ಪ್ರೀತಿ ಪ್ರಭು ಯೇಸು ಈ ಲೋಕಕ್ಕೆ ಸಾಕ್ಷಾತ್ಕರಿಸಿದರು. ಶಿಷ್ಯರ ಕಾಲುಗಳನ್ನು ಹಿಡಿದು ಪ್ರೀತಿಯ ಪರಮಾವಧಿಯನ್ನು ತೋರಿಸುವ ಸಮಯದಲ್ಲಿ ಯೇಸು ಹೇಳಿದರು, ನಾನು ನಿಮಗೆ ಹೊಸ ಆಜ್ಞೆ ಕೊಡುತ್ತೇನೆ. ನಾನು ನಿಮ್ಮನ್ನು, ಮೊದಲು ಹೇಳಿದ ಆಜ್ಞೆ ಏನು? ನಿನ್ನನ್ನು ನೀನು ಪ್ರೀತಿಸುವಂತೆ ಪರರನ್ನ ಪ್ರೀತಿಸು. ನಮ್ಮನ್ನೇ ನಾವು ಪ್ರೀತಿ ಮಾಡಲು ಸಾಧ್ಯವಿಲ್ಲದೆ ಇರುವಾಗ ಪರರನ್ನ ಹೇಗೆ ಪ್ರೀತಿ ಮಾಡಲು ಸಾಧ್ಯ? ಅದಕ್ಕೆ ಯೇಸು ಹೇಳಿದರು, ನಾನು ನಿಮ್ಮನ್ನು ಪ್ರೀತಿಸಿದಂತೆ. ಯೇಸುವನ್ನ ನೋಡಬೇಕು, ಯೇಸುವಿನ ಶಿಲುಬೆಯನ್ನ ನೋಡಬೇಕು. ಯೇಸುವಿನ ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣ ಕೊಟ್ಟಂತ ಪ್ರೀತಿ, ನಮಗಾಗಿ ಶರೀರ ಜಜ್ಜಲ್ಪಟ್ಟ ಪ್ರೀತಿ, ನಮಗಾಗಿ ರಕ್ತ ಸುರಿಸಿದ ಪ್ರೀತಿ, ನಮಗಾಗಿ ಸ್ವರ್ಗ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡಿ ಬಂದ ದೈವಿಕ ಪ್ರೀತಿ.
ನಾನು ನಿಮ್ಮನ್ನು ಪ್ರೀತಿಸಿದಂತೆ ನೀವು ಪರರನ್ನು ಪ್ರೀತಿಸಿರಿ. ನಾವು ಯೇಸುವನ್ನ ನೋಡುವಾಗ, ಯೇಸುವಿನ ಪ್ರೀತಿಯಿಂದ ತುಂಬಿಸಲ್ಪಟ್ಟಾಗ ಆ ಪ್ರೀತಿ ನಮ್ಮಿಂದ ಪರರಿಗೆ ಹರಿದು ಹೋಗುತ್ತದೆ. ಪ್ರೀತಿಸುವವನು ಧರ್ಮಶಾಸ್ತ್ರವನ್ನು ಪರಿಪೂರ್ಣ ಮಾಡಿದವನಾಗುತ್ತಾನೆ. ಯಾಕಂದ್ರೆ ಆ ಮೊದಲ ಮೂರು ಆಜ್ಞೆಗಳು ದೇವರ ಪ್ರೀತಿಗೆ ಸಂಬಂಧಪಟ್ಟದ್ದು. ನಾಲ್ಕರಿಂದ ಹತ್ತು ನೋಡುವುದಾದರೆ ಅದು ಪರರಿಗೆ ಸಂಬಂಧಪಟ್ಟದ್ದು. ತಂದೆ ತಾಯಿಗಳನ್ನು ಗೌರವಿಸು, ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ವ್ಯಭಿಚಾರ ಮಾಡಬೇಡ, ಪರರ ವಸ್ತುಗಳಿಗೆ ಆಸೆ ಪಡಬೇಡ, ಪರರ ಹೆಂಡತಿಯ ಮೇಲೆ ಮೋಹಗೊಳ್ಳಬೇಡ, ಸುಳ್ಳು ಸಾಕ್ಷಿ ಹೇಳಬೇಡ. ಇವೆಲ್ಲವೂ ಪರರಿಗೆ ಸಂಬಂಧಪಟ್ಟದ್ದು. ಆ ಪರರನ್ನು ನೀನು ಪ್ರೀತಿ ಮಾಡುವಾಗ ಪ್ರೀತಿ ಪಾಪಗಳನ್ನು ಕ್ಷಮಿಸುತ್ತದೆ, ಪ್ರೀತಿ ಪಾಪವನ್ನ ಜಯಿಸುತ್ತದೆ. ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ಆ ವಾಕ್ಯ ಓದುವ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ಹಾಲೆಲಿಯ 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 ಹಾಲೆಲಿಯ. ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ವಚನ ಎಂಟು. ಎಲ್ಲಕ್ಕೂ ಮಿಗಿಲಾಗಿ ಒಬ್ಬರನ್ನೊಬ್ಬರು ಯಥಾರ್ಥವಾಗಿ ಪ್ರೀತಿಸಿರಿ. ಪ್ರೀತಿ ಅಸಂಖ್ಯಾತ ಪಾಪಗಳನ್ನು ಅಳಿಸಿ ಹಾಕುತ್ತದೆ. ನೀವು ಪರಸ್ಪರ ಪ್ರೀತಿ ನಿಮ್ಮಲ್ಲಿದ್ದರೆ ನಿಮಗೆ ವಿರೋಧವಾಗಿ ಅವರು ಏನು ಮಾಡಿದರು ಆ ಪಾಪ ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಅದನ್ನು ಕ್ಷಮಿಸಿ ಪ್ರೀತಿಸುವ ಕೃಪೆ ನಮಗೆ ಲಭಿಸುತ್ತದೆ. ಅನೇಕ ಬಾರಿ ಎಷ್ಟು ಸಲ ಕ್ಷಮಿಸಬೇಕು ಎಂದು ಪೇತ್ರ ಕೇಳುವಾಗ ಯೇಸು ಹೇಳಿದರು, ಏಳು ಬಾರಿ ಅಲ್ಲ, ಏಳು ಎಪ್ಪತ್ತು ಸಲ. ಏಳೆಪ್ಪತ್ತು ಸಲ ನಾವು ಕ್ಷಮಿಸಲು ಸಿದ್ಧರಾಗಿದ್ದರೂ ಸಹ ನಮ್ಮ ಅಪೋಸಿಟ್ ಪಾರ್ಟಿಯಲ್ಲಿರೋರು ಕ್ಷಮೆ ಸ್ವೀಕರಿಸಲು ಸಿದ್ಧರಿರೋದಿಲ್ಲ, ಸಂಧಾನ ಮಾಡಿಕೊಳ್ಳಲು ಸಿದ್ಧರಿರೋದಿಲ್ಲ, ಕ್ಷಮೆಯನ್ನು ಪಡೆದುಕೊಳ್ಳಲು ಸಹ ಮುಂದಾಗೋದಿಲ್ಲ. ಆದರೂ ನಾವು ಮಾಡಬೇಕಾದ ಕೆಲಸ ಏನು? ಯೇಸುವೆ, ನನ್ನನ್ನು ನೋಯಿಸಿದವರನ್ನು ಕ್ಷಮಿಸುತ್ತೇನೆ, ನನ್ನ ಹೆಸರು ಹಾಳು ಮಾಡಿದವರನ್ನು ಆಶೀರ್ವದಿಸುತ್ತೇನೆ, ಅವರನ್ನು ಪ್ರೀತಿಸುತ್ತೇನೆ ಎಂದು ನಮ್ಮಿಂದ ಪ್ರೀತಿ ಮತ್ತು ಕ್ಷಮೆ ಹರಿದು ಹೋಗಬೇಕು. ತಕ್ಕ ಸಮಯದಲ್ಲಿ ಅದು ಕಾರ್ಯ ಮಾಡುತ್ತದೆ. ಪ್ರೀತಿ ಎಲ್ಲ ಅಡ್ಡಗೋಡೆಯನ್ನು ತೆಗೆದು ಈರ್ವರನ್ನು ಸಂಧಾನಗೊಳಿಸುತ್ತದೆ. ಫಿಲಿಪ್ಪಿಯರಿಗೆ ಬರೆದ ಪತ್ರ ಮೂರನೇ ಅಧ್ಯಾಯ ವಚನ ಹದಿನೈದು. ನಮ್ಮಲ್ಲಿ ಪರಿಣತರಾದವರ ಈ ವಿಷಯದಲ್ಲಿ ಇದೇ ಮನೋಭಾವನೆಯಿಂದ ಇರಬೇಕು. ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ಭಿನ್ನಾಭಿಪ್ರಾಯ ಉಳ್ಳವರಾಗಿದ್ದರೆ ದೇವರು ನಿಜಾಂಶವನ್ನ ಸ್ಪಷ್ಟೀಕರಿಸುವರು. ಇವತ್ತು ಯಾಕೆ ಜಗಳ, ದ್ವೇಷ? ಎಷ್ಟೋ ಚೆನ್ನಾಗಿ ಪ್ರೀತಿ ಮಾಡುತ್ತಿದ್ದ ಸ್ನೇಹಿತರು, ಎಷ್ಟೋ ಚೆನ್ನಾಗಿ ಪ್ರೀತಿಯಿಂದ ಜೀವಿಸುತ್ತಿದ್ದ ಗಂಡ ಹೆಂಡತಿ, ಎಷ್ಟೋ ಚೆನ್ನಾಗಿ ಪ್ರೀತಿಯ ಬೇರೂರಿದ್ದಂಥ ತಂದೆ ತಾಯಿಗಳು, ಮಕ್ಕಳ ಸಂಬಂಧ, ಕುಟುಂಬಗಳು ಒಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳ ನಿಮಿತ್ತ ಚದುರಿಸಲ್ಪಡುತ್ತದೆ. ಒಬ್ಬರನ್ನೊಬ್ಬರು ದ್ವೇಷ ಮಾಡ್ತಾರೆ, ಒಬ್ಬರನ್ನೊಬ್ಬರು ಕೊಲೆ ಮಾಡುವಷ್ಟರ ಮಟ್ಟಿಗೆ ಮುಂದಾಗುತ್ತಾರೆ. ಇದಕ್ಕೆ ಕಾರಣ ಏನು? ಭಿನ್ನಾಭಿಪ್ರಾಯ.
ಒಂದೇ ಅಭಿಪ್ರಾಯ ಅಲ್ಲ, ವಿಭಿನ್ನವಾದ ಅಭಿಪ್ರಾಯ. ಬೇರೆ ಮಾತುಗಳನ್ನು ಕೇಳಿಸಿಕೊಂಡಾಗ, ಅವರ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾದಾಗ ಒಬ್ಬರನ್ನೊಬ್ಬರು ಕೊಲೆ ಮಾಡುವಷ್ಟರ ಮಟ್ಟಿಗೆ ಅವರು ಸಿದ್ಧರಾಗುತ್ತಾರೆ. ಸೈತಾನನಿಗೆ ಪ್ರೀತಿಗೆ ತದ್ವಿರುದ್ಧವಾಗಿ ಸೈತಾನನು ಕಾರ್ಯ ಮಾಡ್ತಾ ಇರ್ತಾನೆ. ನಿಮ್ಮಲ್ಲಿ ಭಿನ್ನಾಭಿಪ್ರಾಯವಿದ್ದರೆ ದೇವರಲ್ಲಿ ಪ್ರಾರ್ಥಿಸಿ, ದೇವರಿಗೆ ಒಪ್ಪಿಸಿಕೊಡಿ. ದೇವರು ನಿಮಗೆ ನಿಜಾಂಶವನ್ನ ಸ್ಪಷ್ಟಪಡಿಸುವರು. ಆ ಭಿನ್ನಾಭಿಪ್ರಾಯವನ್ನ ತೆಗೆದುಹಾಕಿ ಮತ್ತೆ ಪ್ರೀತಿಯಲ್ಲಿ ಒಂದುಗೂಡಿಸುವರು. ಲೂಕನು ಬರೆದ ಶುಭ ಸಂದೇಶ ಆರನೇ ಅಧ್ಯಾಯ ವಚನ ಇಪ್ಪತ್ತೆರಡರಲ್ಲಿ ನಾವು ನೋಡ್ತೇವೆ, ನರಪುತ್ರನ ಶಿಷ್ಯರು ನೀವಾದುದರಿಂದ ನಿಮ್ಮನ್ನು ದ್ವೇಷಿಸಿ, ಬಹಿಷ್ಕರಿಸಿ, ಧಿಕ್ಕರಿಸಿ, ನಿಮ್ಮ ಹೆಸರೆತ್ತುವುದು ಕೂಡ ಕೇಡೆಂದು ತಿರಸ್ಕರಿಸುವಾಗ ನೀವು ಭಾಗ್ಯವಂತರು. ಯೇಸು ಶಿಷ್ಯರನ್ನು ಪ್ರೀತಿ ಮಾಡಿದ್ರು, ಆದ್ರೆ ಯೂದ ಇಸ್ಕರಿಯೋತ ಹಿಡಿದುಕೊಟ್ಟ. ಯೇಸು ಕಲ್ವಾರಿ ಶಿಲುಬೆ ಮೇಲೆ ಇಡೀ ಲೋಕಕ್ಕೆ ಕ್ಷಮೆಯನ್ನು ಕೊಟ್ಟರು. ತನ್ನನ್ನು ಹಿಂಸಿಸಿದವರು, ನೋಯಿಸಿದವರು, ಪೀಡಿಸಿದವರು ಆ ಕ್ಷಮೆಯನ್ನು ಅವರು ಸ್ವೀಕಾರ ಮಾಡಲಿಲ್ಲ. ಆ ರಕ್ತಪಾತ ನಮ್ಮ ಮೇಲೂ ನಮ್ಮ ಮಕ್ಕಳ ಮೇಲೂ ನಮ್ಮ ಸಂತತಿಯ ಮೇಲೂ ಇರಲಿ ಎಂದು ಪ್ರತಿಭಟಿಸಿದರು. ಆದರೂ ಯೇಸು ಕ್ಷಮೆ ಕೊಟ್ಟರು. ನಾವು ಮಾಡಬೇಕಾದ ಕೆಲಸ ಅದೇ. ನಮ್ಮಲ್ಲಿ ಅನೇಕರು ಕೇಳುತ್ತಾರೆ, ಅಕ್ಕ ನಾವೆಷ್ಟು ಕ್ಷಮಿಸ್ಬೇಕಂದ್ರೂ ಅವರು ನಮ್ಮೊಟ್ಟಿಗೆ ಮಾತನಾಡೋದಿಲ್ಲ, ನಮ್ಮೊಟ್ಟಿಗೆ ಸಂಧಾನಗೊಳ್ಳೋದಿಲ್ಲ, ನಮ್ಮೊಟ್ಟಿಗೆ ಬರೋದಿಲ್ಲ. ನಾನು ಹೇಳ್ದೆ, ನಿನ್ನ ಕಡೆಯಿಂದ ಕ್ಷಮೆ ಎಂಬ ಪ್ರವಾಹ ಹರಿದು ಹೋಗಲಿ, ಪ್ರೀತಿ ಎಂಬ ಶಕ್ತಿ ಹರಿದು ಹೋಗಲಿ, ಪ್ರಾರ್ಥನೆ ಮಾಡ್ತಾ ಇರು. ದೇವರು ತಕ್ಕ ಸಮಯದಲ್ಲಿ ಆ ಭಿನ್ನಾಭಿಪ್ರಾಯವನ್ನು ತೆಗೆದುಹಾಕಿ ನಿಜಾಂಶವನ್ನು ಸ್ಪಷ್ಟಪಡಿಸಿ ಸಂಧಾನಗೊಳಿಸಲು ಶಕ್ತರಾಗಿದ್ದಾರೆ ಎಂಬುದಾಗಿ. ಆ ಅದೇ ವಚನದಲ್ಲಿ ನಾವು ನೋಡ್ತೇವೆ, ಲೂಕನು ಬರೆದ ಶುಭ ಸಂದೇಶ ಹನ್ನೆರಡನೇ ಅಧ್ಯಾಯ ವಚನ ನಲವತ್ತ ಒಂಬತ್ತರಲ್ಲಿ ಪ್ರಭು ಯೇಸು ಹೇಳುತ್ತಾರೆ, ಆ ನಾನು ಲೂಕ ಹನ್ನೆರಡು ವಚನ ಐವತ್ತೊಂದು, ನಾನು ಲೋಕಕ್ಕೆ ಸಮಾಧಾನವನ್ನು ತರಲು ಬಂದೆ ಎಂದು ಭಾವಿಸುತ್ತೀರೋ? ಭಿನ್ನ ಭೇದಗಳನ್ನು ಉಂಟು ಮಾಡಲು ಬಂದೆನೆಂದು ನಿಮಗೆ ಒತ್ತಿ ಹೇಳುತ್ತೇನೆ. ಒಂದೇ ಮನೆಯಲ್ಲಿರುವ ಐವರಲ್ಲಿ ಇಂದಿನಿಂದ ಇಬ್ಬರಿಗೆ ವಿರುದ್ಧ ಮೂವರು, ಮೂವರಿಗೆ ವಿರುದ್ಧ ಇಬ್ಬರು ವಿಭಾಗವಾಗುವರು. ಮಗನಿಗೆ ವಿರುದ್ಧವಾಗಿ ತಂದೆ, ಮಗಳಿಗೆ ವಿರುದ್ಧವಾಗಿ ತಾಯಿ, ಸೊಸೆಗೆ ವಿರುದ್ಧವಾಗಿ ಅತ್ತೆ, ಪರಸ್ಪರ ವಿರೋಧವಾಗಿ ವಿಂಗಡಿಸಿ ಹೋಗುವರು. ಸೊ ಆ ಒಂದು ವಿಂಗಡಣೆ ಉಂಟಾಗುವಾಗ ದೇವರಿಗೆ ಸ್ತೋತ್ರ ಮಾಡೋಣ. ಆದರೆ ಅವರನ್ನು ಕ್ಷಮಿಸಿ ಅವರನ್ನು ಪ್ರೀತಿಸೋಣ. ನಮ್ಮ ಕರ್ತವ್ಯಗಳನ್ನು, ಕೆಲಸ ಕಾರ್ಯಗಳನ್ನು ನಾವು ಮುಂದುವರಿಸಿಕೊಂಡು ಹೋಗೋಣ. Praise the Lord, hallelujah. ವ್ಯಭಿಚಾರ ಪಡಬೇಡ, ಕೊಲಬೇಡ, ಕಳಬೇಡ, ದುರಾಶೆ ಪಡಬೇಡ, ಈ ಮುಂತಾದ ಆಜ್ಞೆಗಳೆಲ್ಲವೂ ನೀನು ನಿನ್ನನ್ನು ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವರನ್ನು ಪ್ರೀತಿಸು ಎಂಬ ಒಂದೇ ಆಜ್ಞೆಯಲ್ಲಿ ಅಡಗಿದೆ. ಪ್ರೀತಿಯು ಪರರಿಗೆ ಕೇಡು ಬಗೆಯದು. ನಿನ್ನನ್ನು ನಂಬಿದವರು ನಿನಗೆ ಮೋಸ ಮಾಡಿದರೂ ಸಹ ನೀನು ಅವರಿಗೆ ಕೇಡು ಮಾಡಬೇಡ, ಅವರ ಹೆಸರನ್ನು ಹಾಳು ಮಾಡಬೇಡ, ಅವರನ್ನು ದೂಷಿಸಬೇಡ, ನಿಂದಿಸಬೇಡ. ನಿನಗೆ ಉಂಟಾದ ಅನ್ಯಾಯಕ್ಕೆ ತಕ್ಕ ಪ್ರತಿಫಲ ನ್ಯಾಯ ದೇವರು ಕೊಡುತ್ತಾರೆ. ನೀನು ದೇವರ ಸನ್ನಿಧಾನದಲ್ಲಿ ದೇವರನ್ನ ಆಶ್ರಯಿಸಿಕೊ.
ದೇವರಲ್ಲಿ ವಿಶ್ವಾಸವಿಡು. ಪ್ರೀತಿ ಪರರಿಗೆ ಕೇಡು ಬಗೆಯದು. ಆದ ಕಾರಣ ಪ್ರೀತಿಯೇ ಧರ್ಮಶಾಸ್ತ್ರದ ಪೂರೈಕೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ಇವತ್ತು ಅನೇಕ ಭಿನ್ನಾಭಿಪ್ರಾಯಗಳ ನಿಮಿತ್ತ ಆ, ಕೊನೆಯವರೆಗೂ ಪ್ರೀತಿ ಮಾಡುತ್ತೇನೆ ಎಂದು ಕೈ ಹಿಡಿದು ಮದುವೆಯಾದ ದಂಪತಿಗಳ ಸಂಬಂಧ ನಾನಾ ವಿಧವಾದ ಭಿನ್ನಾಭಿಪ್ರಾಯಗಳ ನಿಮಿತ್ತ ಒಡೆದು ಹೋಗಿರಬಹುದು. ಅದು ವಿವಾಹ ವಿಚ್ಛೇದನದ ಮಟ್ಟಿಗೆ ಹೋಗಿರಬಹುದು. ಆದರೆ ಆ ಭಿನ್ನಾಭಿಪ್ರಾಯವನ್ನು, ನಿಜಾಂಶವನ್ನು ಸ್ಪಷ್ಟೀಕರಿಸುವ ಪರಿಶುದ್ಧಾತ್ಮರು ಅವರ ಹೃನ್ಮನಗಳಲ್ಲಿ ಮಾತನಾಡಲಿ. ತಾವು ಮಾಡಿಕೊಂಡ ಒಡಂಬಡಿಕೆಯ ನಿಮಿತ್ತ ಆ ಪ್ರೀತಿಯ ಮೂಲಕ ಮತ್ತೆ ಒಡೆದು ಹೋದ ಕುಟುಂಬಗಳು ಯೇಸುವಿನ ನಾಮದಲ್ಲಿ ಒಂದಾಗಲಿ. ಪ್ರೀತಿಗಾಗಿ ಕಾದು ನಿಂತಿರುವ ಎಷ್ಟೋ ಮಕ್ಕಳು ತಂದೆ ತಾಯಿಯ ಪ್ರೀತಿ ಇಲ್ಲದೆ ಅಥವಾ ವಯಸ್ಸಾದ ಕಾಲದಲ್ಲಿ ಮಕ್ಕಳ ಪ್ರೀತಿ ಇಲ್ಲದೆ ಕೊರಗುತ್ತಿರುವ ವಯೋವೃದ್ಧರು. ಲೂಕ ಹನ್ನೆರಡು ಐವತ್ತೊಂದರ ಮೇಲ್ಪಟ್ಟು ನಾವು ನೋಡಿದಾಗೆ ಅತ್ತೆಗೆ ವಿರುದ್ಧವಾಗಿ ಸೊಸೆ, ಸೊಸೆಗೆ ವಿರುದ್ಧವಾಗಿ ಅತ್ತೆ ಅವರು ವಿಂಗಡವಾಗಿ ಹೋಗುವರು. ಆ ರೀತಿ ವಿಚ್ಛೇದನ ಉಂಟಾಗಿದ್ದರೂ ಸಹ ಪ್ರಾರ್ಥನೆಯಲ್ಲಿ ಅವರನ್ನು ಸ್ಮರಿಸೋಣ, ಅವರನ್ನು ಕ್ಷಮಿಸೋಣ, ಅವರಿಗಾಗಿ ಪ್ರಾರ್ಥಿಸೋಣ, ಅವರನ್ನು ಆಶೀರ್ವದಿಸೋಣ. ದೇವರ ಕೃಪೆ ಅವರಲ್ಲಿ ತುಂಬಿಕೊಳ್ಳಲಿ. ಪರಿಶುದ್ಧಾತ್ಮರು ಭಿನ್ನಾಭಿಪ್ರಾಯವನ್ನು ತೆಗೆದುಹಾಕಿ ನಿಜಾಂಶವನ್ನು ಸ್ಪಷ್ಟೀಕರಿಸಿ ಪ್ರೀತಿ ಎಂಬ ಮಮತೆಯ ಕಟ್ಟುಗಳಲ್ಲಿ ನಮ್ಮ ಕುಟುಂಬಗಳು, ನಮ್ಮ ಕೆಲಸ ಕಾರ್ಯಗಳು, ನಮ್ಮ ತಂಡಗಳು ಬಂಧಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.